ಜೈಲಲ್ಲಿ ರಾಜಾತಿಥ್ಯದ ವಿಡಿಯೋ ವೈರಲ್ನ ಹಿಂದೆ ಧನ್ವೀರ್ ಕೈವಾಡ ಇದೆಯಾ ಅನ್ನುವಂತಹ ಪ್ರಶ್ನೆ ಈಗ ಮೂಡ್ತಾ ಇದೆ. ದರ್ಶನ್ ಆಪ್ತ ವೈರಲ್ ವಿಡಿಯೋ ಮಾಡಿದ್ರ ನಟ ಧನ್ವೀರ್ ವಿರುದ್ಧ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಜೈಲು ಸೂಪರಿಂಟೆಂಡೆಂಟ್ ಮ್ಯಾಗೇರಿ ಅವರು ಈ ದೂರನ್ನ ದಾಖಲಿಸಿರೋದು. ಪರಪ್ಪನ ಅಗ್ರಹಾರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಧನ್ವೀರ್ ವಿರುದ್ಧ ದೂರು ನೀಡಿದ್ದಾರೆ ಇಮಾಮ್ ಸಾಬ್ ಮ್ಯಾಗೇರಿ. ಮ್ಯಾಗೇರಿ ನೀಡಿದ ದೂರಿನ ಹಿನ್ನೆಲೆ ಧನ್ವೀರ್ ವಿಚಾರಣೆ ಕೂಡ ನಡೆದಿರೋದು. ಎಲೆಕ್ಟ್ರಾನಿಕ್ ಸಿಟಿ ಡಿಸಿಪಿ ನಾರಾಯಣ್ ಅವರಿಂದ ಧನ್ವೀರ್ ವಿಚಾರಣೆ ನಡೆದಿದೆ. ಇನ್ನ ವಿಡಿಯೋ ವೈರಲ್ ಆಗಿರೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಲ್ಲ ಎರಡಲ್ಲ ಬರೋಬ್ಬರಿ 4 ದೂರುಗಳು ದಾಖಲಾಗಿರುವಂತಹದ್ದು. ಈ ವಿಚಾರವಾಗಿ Parappana Agrahara ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಕೈದಿಗಳ ಡಾನ್ಸ್ ವಿಡಿಯೋ ವೈರಲ್ ಬೆನ್ನಲ್ಲೇ ಎಫ್ಐಆರ್ ದಾಖಲಾಗಿರೋದು ಒಂದ್ ಕಡೆ ಆದ್ರೆ, Terrorist ವಿಡಿಯೋಗೆ ಸಂಬಂಧಪಟ್ಟಂತೆ ಎನ್ಸಿಆರ್ ದಾಖಲಾಗಿದೆ. ಉಮೇಶ್ ರೆಡ್ಡಿ ವಿಡಿಯೋ ವೈರಲ್ಗೆ ಸಂಬಂಧಪಟ್ಟಂತೆ ಎನ್ಸಿಆರ್ ದಾಖಲಾಗಿದೆ. ತರುಣ್ ರಾಜ್ ವಿಡಿಯೋಗೆ ಸಂಬಂಧಪಟ್ಟಂತೆ ಎನ್ಸಿಆರ್ ಆಗಿದೆ. ನಟ ಧನ್ವೀರ್ಗೆ ಡ್ರಿಲ್ ಮುಂದುವರೆದಿದೆ. ಡಾನ್ಸ್ ವಿಡಿಯೋ ಸಂಬಂಧಪಟ್ಟಂತೆ ಧನ್ವೀರ್ ವಿಚಾರಣೆ ನಡೆದಿರೋದು. ಅಂದ್ರೆ ಈ ಎಲ್ಲಾ ವಿಡಿಯೋಗಳೇನಾಗಿದೆ ಹೊರಗಡೆ ಬಂದಿದೆ, ಅದರ ಹಿಂದೆ ಧನ್ವೀರ್ ಕೈವಾಡ ಇದೆ ಅನ್ನುವಂತ ಅನುಮಾನ ವ್ಯಕ್ತವಾದ ಬೆನ್ನಲ್ಲೇ ವಿಚಾರಣೆಗೆ ಒಳಪಡಿಸಿದ್ದಲ್ಲದೆ ಸ್ವತಃ ಜೈಲಲ್ಲಿ ರಾಜಾತಿಥ್ಯದ ವಿಡಿಯೋ ವೈರಲ್ನ ಹಿಂದೆ ಧನ್ವೀರ್ ಕೈವಾಡ ಇದೆಯಾ ಅನ್ನುವಂತಹ ಪ್ರಶ್ನೆ ಈಗ ಮೂಡ್ತಾ ಇದೆ. ದರ್ಶನ್ ಆಪ್ತ ವೈರಲ್ ವಿಡಿಯೋ ಮಾಡಿದ್ರ ನಟ ಧನ್ವೀರ್ ವಿರುದ್ಧ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಜೈಲು ಸೂಪರಿಂಟೆಂಡೆಂಟ್ ಮ್ಯಾಗೇರಿ ಅವರು ಈ ದೂರನ್ನ ದಾಖಲಿಸಿರೋದು. Parappana Agrahara ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಧನ್ವೀರ್ ವಿರುದ್ಧ ದೂರು ನೀಡಿದ್ದಾರೆ ಇಮಾಮ್ ಸಾಬ್ ಮ್ಯಾಗೇರಿ. ಮ್ಯಾಗೇರಿ ನೀಡಿದ ದೂರಿನ ಹಿನ್ನೆಲೆ ಧನ್ವೀರ್ ವಿಚಾರಣೆ ಕೂಡ ನಡೆದಿರೋದು. ಎಲೆಕ್ಟ್ರಾನಿಕ್ ಸಿಟಿ ಡಿಸಿಪಿ ನಾರಾಯಣ್ ಅವರಿಂದ ಧನ್ವೀರ್ ವಿಚಾರಣೆ ನಡೆದಿದೆ. ಇನ್ನ ವಿಡಿಯೋ ವೈರಲ್ ಆಗಿರೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಲ್ಲ ಎರಡಲ್ಲ ಬರೋಬ್ಬರಿ 4 ದೂರುಗಳು ದಾಖಲಾಗಿರುವಂತಹದ್ದು. ಈ ವಿಚಾರವಾಗಿ Parappana Agrahara ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಕೈದಿಗಳ ಡಾನ್ಸ್ ವಿಡಿಯೋ ವೈರಲ್ ಬೆನ್ನಲ್ಲೇ ಎಫ್ಐಆರ್ ದಾಖಲಾಗಿರೋದು ಒಂದ್ ಕಡೆ ಆದ್ರೆ, Terrorist ವಿಡಿಯೋಗೆ ಸಂಬಂಧಪಟ್ಟಂತೆ ಎನ್ಸಿಆರ್ ದಾಖಲಾಗಿದೆ. ಉಮೇಶ್ ರೆಡ್ಡಿ ವಿಡಿಯೋ ವೈರಲ್ಗೆ ಸಂಬಂಧಪಟ್ಟಂತೆ ಎನ್ಸಿಆರ್ ದಾಖಲಾಗಿದೆ. ತರುಣ್ ರಾಜ್ ವಿಡಿಯೋಗೆ ಸಂಬಂಧಪಟ್ಟಂತೆ ಎನ್ಸಿಆರ್ ಆಗಿದೆ.
ನಟ ಧನ್ವೀರ್ಗೆ ಡ್ರಿಲ್ ಮುಂದುವರೆದಿದೆ. ಡಾನ್ಸ್ ವಿಡಿಯೋ ಸಂಬಂಧಪಟ್ಟಂತೆ ಧನ್ವೀರ್ ವಿಚಾರಣೆ ನಡೆದಿರೋದು. ಅಂದ್ರೆ ಈ ಎಲ್ಲಾ ವಿಡಿಯೋಗಳೇನಾಗಿದೆ ಹೊರಗಡೆ ಬಂದಿದೆ, ಅದರ ಹಿಂದೆ ಧನ್ವೀರ್ ಕೈವಾಡ ಇದೆ ಅನ್ನುವಂತ ಅನುಮಾನ ವ್ಯಕ್ತವಾದ ಬೆನ್ನಲ್ಲೇ ವಿಚಾರಣೆಗೆ ಒಳಪಡಿಸಿದ್ದಲ್ಲದೆ ಸ್ವತಃ ಜೈಲಲ್ಲಿ ರಾಜಾತಿಥ್ಯದ ವಿಡಿಯೋ ವೈರಲ್ನ ಹಿಂದೆ ಧನ್ವೀರ್ ಕೈವಾಡ ಇದೆಯಾ ಅನ್ನುವಂತಹ ಪ್ರಶ್ನೆ ಈಗ ಮೂಡ್ತಾ ಇದೆ. ದರ್ಶನ್ ಆಪ್ತ ವೈರಲ್ ವಿಡಿಯೋ ಮಾಡಿದ್ರ ನಟ ಧನ್ವೀರ್ ವಿರುದ್ಧ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಜೈಲು ಸೂಪರಿಂಟೆಂಡೆಂಟ್ ಮ್ಯಾಗೇರಿ ಅವರು ಈ ದೂರನ್ನ ದಾಖಲಿಸಿರೋದು. ಪರಪ್ಪನ ಅಗ್ರಹಾರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಧನ್ವೀರ್ ವಿರುದ್ಧ ದೂರು ನೀಡಿದ್ದಾರೆ ಇಮಾಮ್ ಸಾಬ್ ಮ್ಯಾಗೇರಿ. ಮ್ಯಾಗೇರಿ ನೀಡಿದ ದೂರಿನ ಹಿನ್ನೆಲೆ ಧನ್ವೀರ್ ವಿಚಾರಣೆ ಕೂಡ ನಡೆದಿರೋದು. ಎಲೆಕ್ಟ್ರಾನಿಕ್ ಸಿಟಿ ಡಿಸಿಪಿ ನಾರಾಯಣ್ ಅವರಿಂದ ಧನ್ವೀರ್ ವಿಚಾರಣೆ ನಡೆದಿದೆ. ಇನ್ನ ವಿಡಿಯೋ ವೈರಲ್ ಆಗಿರೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಲ್ಲ ಎರಡಲ್ಲ ಬರೋಬ್ಬರಿ 4 ದೂರುಗಳು ದಾಖಲಾಗಿರುವಂತಹದ್ದು ಈ ವಿಚಾರವಾಗಿ Parappana Agrahara ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಕೈದಿಗಳ ಡಾನ್ಸ್ ವಿಡಿಯೋ ವೈರಲ್ ಬೆನ್ನಲ್ಲೇ ಎಫ್ಐಆರ್ ದಾಖಲಾಗಿರೋದು ಒಂದ್ ಕಡೆ ಆದ್ರೆ, Terrorist ವಿಡಿಯೋಗೆ ಸಂಬಂಧಪಟ್ಟಂತೆ ಎನ್ಸಿಆರ್ ದಾಖಲಾಗಿದೆ. ಉಮೇಶ್ ರೆಡ್ಡಿ ವಿಡಿಯೋ ವೈರಲ್ಗೆ ಸಂಬಂಧಪಟ್ಟಂತೆ ಎನ್ಸಿಆರ್ ದಾಖಲಾಗಿದೆ. ತರುಣ್ ರಾಜ್ ವಿಡಿಯೋಗೆ ಸಂಬಂಧಪಟ್ಟಂತೆ ಎನ್ಸಿಆರ್ ಆಗಿದೆ. ನಟ ಧನ್ವೀರ್ಗೆ ಡ್ರಿಲ್ ಮುಂದುವರೆದಿದೆ. ಡಾನ್ಸ್ ವಿಡಿಯೋ ಸಂಬಂಧಪಟ್ಟಂತೆ ಧನ್ವೀರ್ ವಿಚಾರಣೆ ನಡೆದಿರೋದು. ಅಂದ್ರೆ ಈ ಎಲ್ಲಾ ವಿಡಿಯೋಗಳೇನಾಗಿದೆ ಹೊರಗಡೆ ಬಂದಿದೆ, ಅದರ ಹಿಂದೆ ಧನ್ವೀರ್ ಕೈವಾಡ ಇದೆ ಅನ್ನುವಂತ ಅನುಮಾನ ವ್ಯಕ್ತವಾದ ಬೆನ್ನಲ್ಲೇ ವಿಚಾರಣೆಗೆ ಒಳಪಡಿಸಿದ್ದಲ್ಲದೆ ಸ್ವತಃ ಜೈಲಲ್ಲಿ ರಾಜಾತಿಥ್ಯದ ವಿಡಿಯೋ ವೈರಲ್ನ ಹಿಂದೆ ಧನ್ವೀರ್ ಕೈವಾಡ ಇದೆಯಾ ಅನ್ನುವಂತಹ ಪ್ರಶ್ನೆ ಈಗ ಮೂಡ್ತಾ ಇದೆ. ದರ್ಶನ್ ಆಪ್ತ ವೈರಲ್ ವಿಡಿಯೋ ಮಾಡಿದ್ರ ನಟ ಧನ್ವೀರ್ ವಿರುದ್ಧ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಜೈಲು ಸೂಪರಿಂಟೆಂಡೆಂಟ್ ಮ್ಯಾಗೇರಿ ಅವರು ಈ ದೂರನ್ನ ದಾಖಲಿಸಿರೋದು. Parappana Agrahara ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಧನ್ವೀರ್ ವಿರುದ್ಧ ದೂರು ನೀಡಿದ್ದಾರೆ ಇಮಾಮ್ ಸಾಬ್ ಮ್ಯಾಗೇರಿ. ಮ್ಯಾಗೇರಿ ನೀಡಿದ ದೂರಿನ ಹಿನ್ನೆಲೆ ಧನ್ವೀರ್ ವಿಚಾರಣೆ ಕೂಡ ನಡೆದಿರೋದು. ಎಲೆಕ್ಟ್ರಾನಿಕ್ ಸಿಟಿ ಡಿಸಿಪಿ ನಾರಾಯಣ್ ಅವರಿಂದ ಧನ್ವೀರ್ ವಿಚಾರಣೆ ನಡೆದಿದೆ. ಇನ್ನ ವಿಡಿಯೋ ವೈರಲ್ ಆಗಿರೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಲ್ಲ ಎರಡಲ್ಲ ಬರೋಬ್ಬರಿ 4 ದೂರುಗಳು ದಾಖಲಾಗಿರುವಂತಹದ್ದು ಈ ವಿಚಾರವಾಗಿ Parappana Agrahara ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಕೈದಿಗಳ ಡಾನ್ಸ್ ವಿಡಿಯೋ ವೈರಲ್ ಬೆನ್ನಲ್ಲೇ ಎಫ್ಐಆರ್ ದಾಖಲಾಗಿರೋದು ಒಂದ್ ಕಡೆ ಆದ್ರೆ, Terrorist ವಿಡಿಯೋಗೆ ಸಂಬಂಧಪಟ್ಟಂತೆ ಎನ್ಸಿಆರ್ ದಾಖಲಾಗಿದೆ. ಉಮೇಶ್ ರೆಡ್ಡಿ ವಿಡಿಯೋ ವೈರಲ್ಗೆ ಸಂಬಂಧಪಟ್ಟಂತೆ ಎನ್ಸಿಆರ್ ದಾಖಲಾಗಿದೆ. ತರುಣ್ ರಾಜ್ ವಿಡಿಯೋಗೆ ಸಂಬಂಧಪಟ್ಟಂತೆ ಎನ್ಸಿಆರ್ ಆಗಿದೆ.
ನಟ ಧನ್ವೀರ್ಗೆ ಡ್ರಿಲ್ ಮುಂದುವರೆದಿದೆ. ಡಾನ್ಸ್ ವಿಡಿಯೋ ಸಂಬಂಧಪಟ್ಟಂತೆ ಧನ್ವೀರ್ ವಿಚಾರಣೆ ನಡೆದಿರೋದು. ಅಂದ್ರೆ ಈ ಎಲ್ಲಾ ವಿಡಿಯೋಗಳೇನಾಗಿದೆ ಹೊರಗಡೆ ಬಂದಿದೆ, ಅದರ ಹಿಂದೆ ಧನ್ವೀರ್ ಕೈವಾಡ ಇದೆ ಅನ್ನುವಂತ ಅನುಮಾನ ವ್ಯಕ್ತವಾದ ಬೆನ್ನಲ್ಲೇ ವಿಚಾರಣೆಗೆ ಒಳಪಡಿಸಿದ್ದಲ್ಲದೆ ಸ್ವತಃ ಜೈಲಲ್ಲಿ ರಾಜಾತಿಥ್ಯದ ವಿಡಿಯೋ ವೈರಲ್ನ ಹಿಂದೆ ಧನ್ವೀರ್ ಕೈವಾಡ ಇದೆಯಾ ಅನ್ನುವಂತಹ ಪ್ರಶ್ನೆ ಈಗ ಮೂಡ್ತಾ ಇದೆ. ದರ್ಶನ್ ಆಪ್ತ ವೈರಲ್ ವಿಡಿಯೋ ಮಾಡಿದ್ರ ನಟ ಧನ್ವೀರ್ ವಿರುದ್ಧ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಜೈಲು ಸೂಪರಿಂಟೆಂಡೆಂಟ್ ಮ್ಯಾಗೇರಿ ಅವರು ಈ ದೂರನ್ನ ದಾಖಲಿಸಿರೋದು. ಪರಪ್ಪನ ಅಗ್ರಹಾರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಧನ್ವೀರ್ ವಿರುದ್ಧ ದೂರು ನೀಡಿದ್ದಾರೆ ಇಮಾಮ್ ಸಾಬ್ ಮ್ಯಾಗೇರಿ. ಮ್ಯಾಗೇರಿ ನೀಡಿದ ದೂರಿನ ಹಿನ್ನೆಲೆ ಧನ್ವೀರ್ ವಿಚಾರಣೆ ಕೂಡ ನಡೆದಿರೋದು. ಎಲೆಕ್ಟ್ರಾನಿಕ್ ಸಿಟಿ ಡಿಸಿಪಿ ನಾರಾಯಣ್ ಅವರಿಂದ ಧನ್ವೀರ್ ವಿಚಾರಣೆ ನಡೆದಿದೆ. ಇನ್ನ ವಿಡಿಯೋ ವೈರಲ್ ಆಗಿರೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಲ್ಲ ಎರಡಲ್ಲ ಬರೋಬ್ಬರಿ 4 ದೂರುಗಳು ದಾಖಲಾಗಿರುವಂತಹದ್ದು ಈ ವಿಚಾರವಾಗಿ. Parappana Agrahara ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಕೈದಿಗಳ ಡಾನ್ಸ್ ವಿಡಿಯೋ ವೈರಲ್ ಬೆನ್ನಲ್ಲೇ ಎಫ್ಐಆರ್ ದಾಖಲಾಗಿರೋದು ಒಂದ್ ಕಡೆ ಆದ್ರೆ, Terrorist ವಿಡಿಯೋಗೆ ಸಂಬಂಧಪಟ್ಟಂತೆ ಎನ್ಸಿಆರ್ ದಾಖಲಾಗಿದೆ. ಉಮೇಶ್ ರೆಡ್ಡಿ ವಿಡಿಯೋ ವೈರಲ್ಗೆ ಸಂಬಂಧಪಟ್ಟಂತೆ ಎನ್ಸಿಆರ್ ದಾಖಲಾಗಿದೆ. ತರುಣ್ ರಾಜ್ ವಿಡಿಯೋಗೆ ಸಂಬಂಧಪಟ್ಟಂತೆ ಎನ್ಸಿಆರ್ ಆಗಿದೆ. ನಟ ಧನ್ವೀರ್ಗೆ ಡ್ರಿಲ್ ಮುಂದುವರೆದಿದೆ. ಡಾನ್ಸ್ ವಿಡಿಯೋ ಸಂಬಂಧಪಟ್ಟಂತೆ ಧನ್ವೀರ್ ವಿಚಾರಣೆ ನಡೆದಿರೋದು. ಅಂದ್ರೆ ಈ ಎಲ್ಲಾ ವಿಡಿಯೋಗಳೇನಾಗಿದೆ ಹೊರಗಡೆ ಬಂದಿದೆ, ಅದರ ಹಿಂದೆ ಧನ್ವೀರ್ ಕೈವಾಡ ಇದೆ ಅನ್ನುವಂತ ಅನುಮಾನ ವ್ಯಕ್ತವಾದ ಬೆನ್ನಲ್ಲೇ ವಿಚಾರಣೆಗೆ ಒಳಪಡಿಸಿದ್ದಲ್ಲದೆ ಸ್ವತಃ ಜೈಲಲ್ಲಿ ರಾಜಾತಿಥ್ಯದ ವಿಡಿಯೋ ವೈರಲ್ನ ಹಿಂದೆ ಧನ್ವೀರ್ ಕೈವಾಡ ಇದೆಯಾ ಅನ್ನುವಂತಹ ಪ್ರಶ್ನೆ ಈಗ ಮೂಡ್ತಾ ಇದೆ. ದರ್ಶನ್ ಆಪ್ತ ವೈರಲ್ ವಿಡಿಯೋ ಮಾಡಿದ್ರ ನಟ ಧನ್ವೀರ್ ವಿರುದ್ಧ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಜೈಲು ಸೂಪರಿಂಟೆಂಡೆಂಟ್ ಮ್ಯಾಗೇರಿ ಅವರು ಈ ದೂರನ್ನ ದಾಖಲಿಸಿರೋದು. Parappana Agrahara ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಧನ್ವೀರ್ ವಿರುದ್ಧ ದೂರು ನೀಡಿದ್ದಾರೆ ಇಮಾಮ್ ಸಾಬ್ ಮ್ಯಾಗೇರಿ. ಮ್ಯಾಗೇರಿ ನೀಡಿದ ದೂರಿನ ಹಿನ್ನೆಲೆ ಧನ್ವೀರ್ ವಿಚಾರಣೆ ಕೂಡ ನಡೆದಿರೋದು. ಎಲೆಕ್ಟ್ರಾನಿಕ್ ಸಿಟಿ ಡಿಸಿಪಿ ನಾರಾಯಣ್ ಅವರಿಂದ ಧನ್ವೀರ್ ವಿಚಾರಣೆ ನಡೆದಿದೆ. ಇನ್ನ ವಿಡಿಯೋ ವೈರಲ್ ಆಗಿರೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಲ್ಲ ಎರಡಲ್ಲ ಬರೋಬ್ಬರಿ 4 ದೂರುಗಳು ದಾಖಲಾಗಿರುವಂತಹದ್ದು ಈ ವಿಚಾರವಾಗಿ. Parappana Agrahara ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಕೈದಿಗಳ ಡಾನ್ಸ್ ವಿಡಿಯೋ ವೈರಲ್ ಬೆನ್ನಲ್ಲೇ ಎಫ್ಐಆರ್ ದಾಖಲಾಗಿರೋದು ಒಂದ್ ಕಡೆ ಆದ್ರೆ, Terrorist ವಿಡಿಯೋಗೆ ಸಂಬಂಧಪಟ್ಟಂತೆ ಎನ್ಸಿಆರ್ ದಾಖಲಾಗಿದೆ. ಉಮೇಶ್ ರೆಡ್ಡಿ ವಿಡಿಯೋ ವೈರಲ್ಗೆ ಸಂಬಂಧಪಟ್ಟಂತೆ ಎನ್ಸಿಆರ್ ದಾಖಲಾಗಿದೆ. ತರುಣ್ ರಾಜ್ ವಿಡಿಯೋಗೆ ಸಂಬಂಧಪಟ್ಟಂತೆ ಎನ್ಸಿಆರ್ ಆಗಿದೆ.
ನಟ ಧನ್ವೀರ್ಗೆ ಡ್ರಿಲ್ ಮುಂದುವರೆದಿದೆ. ಡಾನ್ಸ್ ವಿಡಿಯೋ ಸಂಬಂಧಪಟ್ಟಂತೆ ಧನ್ವೀರ್ ವಿಚಾರಣೆ ನಡೆದಿರೋದು. ಅಂದ್ರೆ ಈ ಎಲ್ಲಾ ವಿಡಿಯೋಗಳೇನಾಗಿದೆ ಹೊರಗಡೆ ಬಂದಿದೆ, ಅದರ ಹಿಂದೆ ಧನ್ವೀರ್ ಕೈವಾಡ ಇದೆ ಅನ್ನುವಂತ ಅನುಮಾನ ವ್ಯಕ್ತವಾದ ಬೆನ್ನಲ್ಲೇ ವಿಚಾರಣೆಗೆ ಒಳಪಡಿಸಿದ್ದಲ್ಲದೆ ಸ್ವತಃ.